ಎಲ್ಲರಿಗೂ ನಮಸ್ಕಾರ. ಈಗ ಸಖತ್ ಟೇಸ್ಟಿಯಾದಂಥ ರೊಟ್ಟಿ ಮತ್ತು ಬೆಂಡೆಕಾಯಿ ಚಟ್ನಿ ಮಾಡೋದು ಹೇಗಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ನೀರು, ಉಪ್ಪು, ಸ್ವಲ್ಪ ಹಿಟ್ಟು ಹಾಕಿ ಕುದಿಯೋ ತನಕ ಬಿಡಬೇಕು. ಅದು ಕುದಿ ಬಂದಮೇಲೆ ಹಿಟ್ಟು ಹಾಕಿ ಚೆನ್ನಾಗಿ ಗಂಟಿಲ್ಲದೆ ಅಂತೆ ಕಲಸ್ಕೋಬೇಕು. ಅದು ಕಲಸ್ಕೊಂಡ್ಮೇಲೆ ಒಂದು 5 ನಿಮಿಷ ಲೋ ಫ್ಲೇಮ್ನಲ್ಲಿ ಇಟ್ಟು ಬೇಯಿಸಿದರೆ ಹಿಟ್ಟು ರೆಡಿ ಆಗುತ್ತೆ. ಆಮೇಲೆ ನಂತರ ನಾವು ಎಲ್ಲಿ ಉದ್ದುತ್ತೀವೋ ಅಲ್ಲಿ ತೊಗೊಂಡು ಹಿಟ್ಟನ್ನ ಹಾಕ್ಕೊಂಡು, ಇನ್ನೂ ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ನಾದಿ, ಗಂಟಿಲ್ದಂಗೆ ಚೆನ್ನಾಗಿ ನಾದ್ಕೋಬೇಕು. ಆಮೇಲೆ ನಾದ್ಕೊಂಡ್ಮೇಲೆ ಸಣ್ಣ ಸಣ್ಣಾಗಿ ಉಂಡೆ ತಗೊಂಡು ಕೈಲಿ ಬೇಕಾದರೂ ತಟ್ಬೋದು, ಇಲ್ಲ ಉದ್ದಬೇಕು, ಉದ್ದೋದಾದರೆ ಉದ್ಬೋದು. ಉದ್ದಿ ಹಂಚ್ ಮೇಲೆ ಹಾಕಿ ಚೆನ್ನಾಗಿ ಬೇಯಿಸಬೇಕು. ಒಂದು ಸೈಡ್ ನೀರು ಹಚ್ಚಿ ಬೇಯಿಸಿ, ಆನಂತರ ನೆಕ್ಸ್ಟು ಮತ್ತೆ ಉಲ್ಟಾ ಹಾಕಿ ಇನ್ನೊಂದು ಸಲ ಬೇಯಿಸಿದರೆ ರೊಟ್ಟಿ ರೆಡಿ ಆಗುತ್ತೆ. ನೆಕ್ಸ್ಟ್ ಈಗ ಬೆಂಡೆಕಾಯಿ ಚಟ್ನಿ ಮಾಡೋದು ಹೇಗಂತ ನೋಡೋಣ. ಫಸ್ಟ್ ಮೊದಲಿಗೆ ಬಾಣಲೆ ಇಟ್ಟು ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಆಗೋ ತನಕ ಹುರಿದು, ನೆಕ್ಸ್ಟು ಹೆಚ್ಕೊಂಡಿರೋ ಬೆಂಡೆಕಾಯಿ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಚೆನ್ನಾಗಿ ರೋಸ್ಟ್ ಆಗೋ ತನಕ ಹುರ್ಕೋಬೇಕು. ಅವೆಲ್ಲ ಚೆನ್ನಾಗಿ ರೋಸ್ಟ್ ಆದಮೇಲೆ ನೀವು ಮಿಕ್ಸಿಲಿ ಬೇಕಾದ್ರೆ ಮಿಕ್ಸಿಲಿ ಹಾಕ್ಕೋಬೋದು. ನಾವು ಒರಳಲ್ಲಿ ಮಾಡ್ತೀವಿ, ಅದರಿಂದ ಒರಳಲ್ಲಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು, ಕೊತ್ತಂಬರಿ ಹಾಕಿ ಚೆನ್ನಾಗಿ ಕುಟ್ಟಬೇಕು ಫಸ್ಟು. ನೆಕ್ಸ್ಟು ಅದಕ್ಕೆ ಬೆಂಡೆಕಾಯಿ ಹಾಕಿ ಚೆನ್ನಾಗಿ ಕುಟ್ಟಿದರೆ ಬೆಂಡೆಕಾಯಿ ಚಟ್ನಿ ರೆಡಿ ಆಗ್ತತೆ. ತುಪ್ಪ ಹಾಕಿರೋ ರೊಟ್ಟೆ ಜೊತೆಗೆ ಬೆಂಡೆಕಾಯಿ ಚಟ್ನಿ, ಕೆಂಪು ಚಟ್ನಿ, ರೊಟ್ಟಿ ಇದ್ದರೆ ಆಹಾ, ಎಂತಹ ರುಚಿ ಅಂತ ಆಗುತ್ತದೆ. ನೈಟ್ ಮೀಲ್ಗೆ ತುಂಬ ರುಚಿಯಾಗಿರುತ್ತೆ ಮತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟೇಸ್ಟ್ ಮಾಡಿರಿ, ಹೇಗಿದೆ ಅಂತ ಕಮೆಂಟ್ ಮಾಡಿರಿ. Thank you for watching.